ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಸದೃಢವಾದರೆ ಮಾತ್ರ ಜೀವನದಲ್ಲಿ ಉನ್ನತ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಎಂದು ಜಮಾಅತೆ ಇಸ್ಲಾಮಿ ಹಿಂದ್ನ ನಿಕಟಪೂರ್ವ ಅಧ್ಯಕ್ಷ ಮುಜಿಬುರ್ ರೆಹಮಾನ್ ಹೇಳಿದರು.
तकरीबन पंद्रह सोलह साल से मुसलसल पाबंदी के साथ फेस्टिवल का इनेकाद करना।
ಬೇಲೂರು ತಾಲೂಕಿನ ಅರೇಹಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಎರಡು ದಿನಗಳಿಂದ ವಿವಿಧ ಶಾಲಾ ಮಕ್ಕಳಿಗೆ ಜಮಾಅತೆ ಇಸ್ಲಾಮಿ ಹಿಂದ್ನ ವತಿಯಿಂದ ಆಯೋಜಿಸಲಾಗಿದ್ದ ಗುಲಿಸ್ತಾನ್ ಚಿಲ್ಡ್ರನ್ಸ್ ಫೆಸ್ಟಿವಲ್ ಸಮಾರೋಪ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ದೇವರು ಕರುಣಿಸಿದಂತೆ ಪ್ರತಿಯೊಂದು ಮಕ್ಕಳು ವೈಶಿಷ್ಟ್ಯಪೂರ್ಣದಿಂದ ಕೂಡಿರುತ್ತಾರೆ. ಅವರಲ್ಲಿ ಚಿಕ್ಕನಿಂದಲೇ ಸ್ಪರ್ಧಾ ಮನೋಭಾವ ಮೂಡಿಸಿದ್ರೆ ಮಾತ್ರ ಪ್ರಸ್ತುತ ಜಗತ್ತಿನಲ್ಲಿ ಸ್ಪರ್ಧಿಸಲು ಸಾಧ್ಯವಾಗುವುದು. ಹಾಗಾಗಿ ಪೋಷಕರು ತಮ್ಮ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸಲು ಸೂಕ್ತ ವೇದಿಕೆಯನ್ನ ಕಲ್ಪಿಸಿಕೊಡಬೇಕು ಎಂದರು. ಜಮಾಅತೆ ಇಸ್ಲಾಮಿ ಹಿಂದ್ನ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕನ್ನಿ ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ಧರ್ಮಾತೀತವಾಗಿ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡುತ್ತಿರುವುದು ಶ್ಲಾಘನೀಯ. ಮಕ್ಕಳ ಮುಂದಿನ ಭವಿಷ್ಯವನ್ನ ನಾವು ಇಂದಿನಿಂದಲೇ ರೂಪಿಸಬೇಕು. ಚಿಕ್ಕ ಮಕ್ಕಳಲ್ಲಿ ಉತ್ತಮ ಹವ್ಯಾಸಗಳನ್ನ ಬೆಳೆಸುವುದರಿಂದ ಭವ್ಯ ಭಾರತದ ಪ್ರಜೆಯನ್ನಾಗಿ ಮಾಡುವುದು ಪ್ರತಿ ಪೋಷಕರ ಕರ್ತವ್ಯವಾಗಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಜಮಾಅತೆ ಇಸ್ಲಾಮಿ ಹಿಂದ್ನ ಹೋಬಳಿ ಅಧ್ಯಕ್ಷ ಮೌಲಾನಾ ಅಬ್ದುಲ್ಲಾ ಉಮ್ರಿ, ಮಂಗಳೂರು ವಲಯದ ಜಿಲ್ಲಾಧ್ಯಕ್ಷ ಸೈಯದ್ ಇಸ್ಮಾಯಿಲ್, ಕಾಫಿ ಬೆಳೆಗಾರರಾದ ಫರಾಜ್ ರೆಹಮಾನ್, ಶಾಹಿದ್ ನವೀದ್, ಸೈಯದ್ ವಾಹಿದ್ ಶಾ ಹುಸೈನ್, ಮೌಲಾನಾ ಇಜಾರ್ ಅಜರ್ ಉಮ್ರಿ ಹಾಗೂ ಜಮಾಅತೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಅವರು ಸದೃಢರಾಗಬೇಕು. ಅವರಲ್ಲಿ ಚಿಕ್ಕಂದಿನಿಂದಲೇ ಬೆರೆತು ಬಾಳುವ ಮನೋಭಾವ ಹಾಗೂ ಜೀವನದಲ್ಲಿ ಸ್ಪರ್ಧಾ ಮನೋಭಾವ ಅವರಲ್ಲಿ ಬೆಳೆಯಲಿ. ಅವರಿಗೆ ದೇವರು ಕರುಣಿಸಿರುವಂತಹ ಬಹಳಷ್ಟು ವೈಶಿಷ್ಟ್ಯತೆಗಳು, ಮಕ್ಕಳಲ್ಲಿ ಬಹಳಷ್ಟು ಪ್ರತಿಭೆಗಳು ದೈವಿಕವಾಗಿ, ಪ್ರಾಕೃತಿಕದತ್ತವಾಗಿ ಹಾಗೂ ಸ್ವಯಂ ಗಳಿಕೆಯಿಂದ ಮಕ್ಕಳಲ್ಲಿ ಮಕ್ಕಳು ಮಕ್ಕಳಲ್ಲಿ ಇರ್ತದೆ. ಅವರಿಗೆ ವೇದಿಕೆಯನ್ನು ಕಲ್ಪಿಸಿಕೊಡುವುದು ಹೆತ್ತ ತಂದೆ ತಾಯಿಯರ ಕರ್ತವ್ಯ. ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ತಂದೆ ತಾಯಿಗಳು ಇದ್ದೀರಾ. ಮಕ್ಕಳಲ್ಲಿರುವಂತಹ ಏನು ಭಾಷಣದ ಕಲೆಯಾಗಿರ್ಬೋದು ಅಥವಾ ಚಿತ್ರಕಲೆಯಾಗಿರ್ಬೋದು ಅಥವಾ ಆಟೋಟದ ಕಲೆ.